Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಗುಂಡು ಬದನೆಕಾಯಿಂದ ಮಾಡುವಂತ ಎಣ್ಣೆಗಾಯಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಾನು ಯಾವ ತರ ಮಾಡಿದ್ದೀನಿ ಆ ತರ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬಾನೇ ರುಚಿಯಾಗಿರುತ್ತೆ. ಇಲ್ಲಿ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನಿಲ್ಲಿ ಬದನೆಕಾಯಿನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು 4 ಭಾಗ ಆಗೋ ತರ ಕಟ್ ಮಾಡ್ಕೊಂಡಿದ್ದೀನಿ ಮಧ್ಯಕ್ಕೆ. 2 ಈರುಳ್ಳಿ, ಒಂದು 10ರಿಂದ 12 ಬೆಳ್ಳುಳ್ಳಿ ಎಸ್ಲು, ಮತ್ತೆ 1 ಇಂಚು ಶುಂಠಿ, ಒಂದು ನಿಂಬೆಹಣ್ಣ ಗಾತ್ರದ್ದು ಹುಣಸೆ ಹಣ್ಣು, 2 ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ, ಸ್ವಲ್ಪ ಗಸಗಸೆ, 1 ಸ್ಪೂನು ಖಾರದ ಪುಡಿ, 1 ಸ್ಪೂನು ಧನಿಯಾ ಪುಡಿ, ಕಡಲೆ, ಗರಂ ಮಸಾಲ, ಮತ್ತೆ ಕಡಲೆ ಬೀಜ, ಗಸಗಸೆ, ಅರಿಶಿಣ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಒಂದು ಸಣ್ಣ ಬಾಣಲಿ ತಗೊಂಡು ಅದಕ್ಕೆ ಕಡಲೆ ಬೀಜನ ಫ್ರೈ ಮಾಡಕ್ ಹಾಕೊಂಡಿದ್ದೀನಿ. ಇದು ಚೆನ್ನಾಗಿ ಸಿಪ್ಪೆ ಬಿಡೋ ತರ ಫ್ರೈ ಮಾಡ್ಕೊಬೇಕು ನಾವು. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ್ಮೇಲೆ ಅದು ಆರಕ್ ಬಿಟ್ಬಿಟ್ಟು ಒಂದ್ ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ರುಬ್ಕೊಬೇಕು. ಅದು ಫೈನ್ ಪೇಸ್ಟ್ ಆಗ್ಬಾರ್ದು, ಗಟ್ಟಿ ಗಟ್ಟಿ ಇರ್ಬೇಕು. ಈಗ off and off on off and on ಮಾಡ್ತಾರಲ್ಲ, ಆ ತರ ರುಬ್ಕೊಂಡ್ರೆ ಸಾಕು. ಅದು ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೆಲ್ಲ ಬಾಯಿಗೆ ಸಿಗುತ್ತಲ್ವಾ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಇಲ್ಲಿ ನಾನು ಮತ್ತೆ ಒಂದ್ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕಡಲೆ, ಟೊಮ್ಯಾಟೊ, ಗಸಗಸೆ, ಅರಿಶಿಣ, ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತೆ ಹುಣಸೆ ಹಣ್ಣು ಎಲ್ಲ ತಗೊಂಡಿದ್ವಲ್ಲ ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ಒಂದ್ ಜಾರಿಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪನೇ ನೀರು ಹಾಕೊಂಡು ಅದನ್ನ ರುಬ್ಕೊಬೇಕು. ಫೈನ್ ಪೇಸ್ಟ್ ಆಗ್ಲಿ ಚೆನ್ನಾಗಿ. ಗಸಗಸೆ ಎಲ್ಲ ತಗೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕೊಂಡು ನೀಟಾಗಿ ರುಬ್ಕೊಬೇಕು. ರುಬ್ಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಏನಿಲ್ಲ, ಚಿಕನ್ ಮಟನ್ಗೆಲ್ಲ ಯೂಸ್ ಮಾಡ್ಕೊಂತೀವಲ್ಲ ಅದೇ ತರ, ಸಾಂಬಾರ್ ಮಾಡಕ್ ಯೂಸ್ ಮಾಡ್ಕೊಂತೀವಲ್ಲ ಅದೇ ತರ ಇಂಗ್ರೀಡಿಯೆಂಟ್ಸ್ ನ ಹಾಕೊಂಡು ರುಬ್ಕೊಂಡ್ರೆ ಆಯ್ತು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ರೊಟ್ಟಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ. ರೊಟ್ಟಿ ಎಣ್ಣೆಗಾಯಿ, ಅಕ್ಕಿ ರೊಟ್ಟಿ ಮಾಡ್ಕೊಂಡ್ಬಿಟ್ರೆ ಅಂತೂ ಸಖತ್ತಾಗಿರುತ್ತೆ ಬಿಸಿ ಬಿಸಿ ತಿನ್ನಕ್ಕೆ, ಮಕ್ಳು ಕೂಡ ಇಷ್ಟಪಡ್ತಾರೆ. ಒಂದ್ಸರಿ ಮಾಡಿ ನೋಡಿ ಮನೇಲಿ. ಇವಾಗ ನಾನು ಇದನ್ನ ಮಿಕ್ಸಿ ಮಾಡ್ಕೊಂಡಿದೀನಿ, ನೋಡ್ತಾ ಇರ್ಬೋದು. ಇವಾಗ ಗಟ್ಟಿಯಾಗಿ ಮಿಕ್ಸಿ ಮಾಡ್ಕೊಂಡಿದೀನಿ. ಇವಾಗ ನಾನು ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ, ಎಣ್ಣೆಗಾಯಿ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಯೂಸ್ ಆಗುತ್ತೆ ಇದಕ್ಕೆ, ಹಾಗಾಗಿ ಯೂಸ್ ಮಾಡ್ಕೊಂಡಿದೀನಿ. ಇದನ್ನ ಹಾಕೊಂಡ್ಬಿಟ್ಟು ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ವಲ್ವಾ, ಅದನ್ನ ಎಣ್ಣೆಗೆನೆ ಹಾಕ್ಬಿಟ್ಟು ಫಸ್ಟ್ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಅದು ಅರ್ಧಂಬರ್ಧ ಬೇಯ್ಬೇಕು ಎಣ್ಣೆಲೆ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು ಒಂದೊಂದಾಗ ಅದಕ್ಕೆ ಹಾಕೊಂತಾ ಇದ್ದೀನಿ. ಈ ತರನೇ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ ಒಂದ್ 5-10 ನಿಮಿಷ. ಚೆನ್ನಾಗಿ ಫ್ರೈ ಆಗ್ಬೇಕು, ಅರ್ಧಂಬರ್ಧ ಬೇಯ್ಬೇಕು ಅದು ಎಣ್ಣೆಲೆ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ ಎಣ್ಣೆಗಾಯ್ದು. ಹಾಗೇನೆ ತಿನ್ನೋ ಕೂಡ ಚೆನ್ನಾಗಿರುತ್ತೆ.
ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋಗಳನ್ನ ಮಾಡಕ್ ತುಂಬಾ ವಿಡಿಯೋಸ್ ಇದೆ, ಆದ್ರೆ ಟೈಮ್ ಸಾಕಾಗ್ತಿಲ್ಲ. ಮಾಡ್ತೀನಿ. ಸ್ಯಾರಿ ಕುಚ್ಚೆಲ್ಲ ಹಾಕ್ಬೇಕು. ಒಂದ್ ಐದಾರು ಸ್ಯಾರಿನೇ ಇದೆ ಕುಚ್ಚ ಹಾಕಂತದ್ದು, ಆದ್ರೆ ಟೈಮೇ ಸಾಕಾಗ್ತಿಲ್ಲ. ದಾರ ಥ್ರೆಡ್ಸ್ ಎಲ್ಲ ತಗೊಂಬರ್ಬೇಕು ನಾನು. ಟೈಮ್ ಆದಾಗ ಈ ದಸರಾ ಎಲ್ಲ ಮುಗಿಸ್ಕೊಂಡು ನಾನು ಆ ತರ ವಿಡಿಯೋಗಳೆಲ್ಲ ಮಾಡಿ ಹಾಕ್ತೀನಿ. ಸ್ಯಾರಿ ಕುಚ್ಚದೆಲ್ಲ ನೋಡಿ ಎಂಜಾಯ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ನೋಡ್ತಾ ಇರ್ಬೋದು, ಇದು ಈ ತರ ಬೆಂದಿದೆ ನೋಡಿ, ಬಿಟ್ಕೊಂತಾ ಇದೆ ಎಣ್ಣೆ ಎಲ್ಲ ಬಿಟ್ಟಿ ಬದನೆಕಾಯಿ ಚೆನ್ನಾಗಿ ಬೇಯ್ತಾ ಇದೆ ಎಣ್ಣೆಲೆ. ಅವಾಗ ನಾವು ಇದಕ್ಕೆ ಖಾರ ರುಬ್ಕೊಂಡಿದ್ದೋ ಅಲ್ವಾ, ಅದನ್ನ ಹಾಕೊಬೇಕು. ಹಾಕೊಂಡು ಅದು ಕೂಡ ಎಣ್ಣೆ ಬಿಡೋ ತರ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಅದಾದ್ಮೇಲೆ ನಾವು ಒಂದ್ ವಿಷಲ್ ಹಾಕ್ಸ್ಕೊಂಡ್ರೆ ರೆಡಿ ಆಗುತ್ತೆ. ಇವಾಗ ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಖಾರ ಕೂಡ ಎಣ್ಣೆ ಬಿಡುತ್ತೆ, ಅದು ಎಣ್ಣೆಲಿ ಬೆಂದ್ಬಿಟ್ಟು. ಆ ತರ ನಾವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಮ್ಮನೆ ಅಂತೂ ರೊಟ್ಟಿನ ಡೈಲಿ ಮಾಡಿದ್ರು ತಿಂತಾರೆ. ನನ್ ಮಗಳಿಗಂತೂ ಸಖತ್ ಇಷ್ಟ, ಬಾಕ್ಸಿಗೆಲ್ಲ ರೊಟ್ಟಿ ಆ ತರದೇ ಇಷ್ಟಪಡ್ತಾರೆ ಅವರು, ರೊಟ್ಟಿನೇ ಮಾಡ್ಕೊಡಮ್ಮ ಅಂತ. ಹಾಗಾಗಿ ನಾನು ಯಾವಾಗ್ಲೂ ಜಾಸ್ತಿ ವಾರಕ್ಕೊಂದ್ ಎರಡ್ ಸರಿ ರೊಟ್ಟಿನೇ ಮಾಡ್ತಾ ಇರ್ತೀನಿ. ಮಸಾಲಾ ರೊಟ್ಟಿ, ಪ್ಲೇನ್ ರೊಟ್ಟಿ, ರವೆ ರೊಟ್ಟಿ, ಆ ತರನೇ ರೊಟ್ಟಿ ಐಟಮೇ ಮಾಡ್ತಾ ಇರ್ತೀನಿ. ಹಾಗಾಗಿ ಪಲ್ಯಗಳೇ ಜಾಸ್ತಿ ಮಾಡ್ತೀನಲ್ವಾ, ಅದನ್ನ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಮಗೆ ಎಷ್ಟು ಬೇಕು ಅಷ್ಟು ನೀರ್ನ ಇದ್ರ ಜೊತೆಗೆ ಹಾಕೊಂಡ್ಬಿಟ್ಟು, ಮತ್ತೆ ಕಡಲೆ ಬೀಜನೂ ಕೂಡ ರುಬ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕೋತಾ ಇರ್ಬೇಕು ಇದಕ್ಕೆ. ಇವಾಗ ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು, ಮತ್ತೆ ನೀವು ಟೇಸ್ಟ್ ನೋಡಿ ಬೇಕಾದ್ರೆ, ಇನ್ನ ಮತ್ತೆ ಉಪ್ಪು ಬೇಕಾದ್ರೆ, ನಾವು ಖಾರಕ್ಕೂ ಕೂಡ ಉಪ್ಪು ಹಾಕೊಂಡಿದೀವಿ. ಹಾಗಾಗಿ ಇವಾಗ ಎಷ್ಟು ಬೇಕು ಉಪ್ಪು ಅದನ್ನ ನೀವು ನೋಡ್ಕೊಂಡು ಉಪ್ಪು ಹಾಕೊಂಡ್ಬಿಟ್ಟು ವಿಷಲ್ ಹಾಕಿಸ್ಕೋಬಹುದು. ಹಾಗೇನು ಕೂಡ ಬೇಯಿಸ್ಕೊಬಹುದು, ಹಾಗೆ ಟೈಮ್ ಇದೆ ಅಂತ ಅಂದ್ರೆ. ಇಲ್ಲಾಂದ್ರೆ ಒಂದ್ ವಿಷಲ್ ಹಾಕೊಂಡ್ರೆ ಸಾಕು, ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ, ತಿನ್ನಕ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದ್ ವಿಷಲ್ನ ಹಾಕಿಸ್ಕೊಂತೀನಿ, ಎಲ್ಲ ಮಿಕ್ಸ್ ಹಾಕ್ಬಿಟ್ಟು. ಇವಾಗ ಗಾರ್ನಿಶಿಗೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಮೇಲೆ ಹಾಕೋತಾ ಇದ್ದೀನಿ. ಇವಾಗ್ಲೇ ನೋಡ್ತಾ ಇರ್ಬೋದು ಅಲ್ಲಿ ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ. ನೀರೇನ್ ಜಾಸ್ತಿ ಹಾಕೋದ್ ಬೇಡ, ಗಟ್ಟಿಯಾಗಿದ್ರೇನೆ ಚೆನ್ನಾಗಿರುತ್ತೆ. ಹಾಗಾಗಿ ರೆಸಿಪೀಸ್ ವಿಡಿಯೋಸ್ ಕೂಡ ಶೂಟ್ ಮಾಡ್ಕೊಂಡು ಇಟ್ಕೊಂಡಿದೀನಿ, ಆದ್ರೆ ಎಡಿಟಿಂಗ್ ಮಾಡಕ್ಕೆಲ್ಲ ಟೈಮ್ ಸಾಕಾಗ್ತಿಲ್ಲ. ಮಕ್ಳಿಗೆಲ್ಲ ರಜಾ ಬರ್ತಿದೆ, ಎಕ್ಸಾಮ್ ಇತ್ತು ಇಷ್ಟ ದಿನ, ಎಕ್ಸಾಮ್ ಮುಗೀತು, ಇವಾಗ ದಸರಾ ಓಡಾಟ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ನಾನು ಏನು ನಿಮ್ ಜೊತೆ ಶೇರ್ ಮಾಡಕ್ ಆಗ್ತಾ ಇಲ್ಲ. ಇವಾಗ ಆಗಿದೆ ಒಂದ್ ವಿಷಲ್ಲು. ನಾನು ಲಿಡ್ ನ ಓಪನ್ ಮಾಡ್ಕೊಂಡಿದೀನಿ. ಎಷ್ಟ್ ಚೆನ್ನಾಗಿ ಎಣ್ಣೆ ಗಾಯಿ ಎಣ್ಣೆ ಬಿಟ್ಕೊಂಡಿದೆ ಅನ್ನೋದನ್ನ ನೋಡ್ತಾ ಇರ್ಬೋದು ನೀವು. ತುಂಬಾ ಟೇಸ್ಟಿಯಾಗಿತ್ತು. ಈ ತರ ಒಂದ್ಸರಿ ನೀವು ಕೂಡ ಮಾಡಿ ನೋಡಿ, ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನಗೂ ಕೂಡ ಖುಷಿ ಆಗುತ್ತೆ. ನನ್ನ ವಿಡಿಯೋ ನೋಡಿ ಯಾರಾದ್ರೂ ಒಬ್ರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾದ್ರೆ ನನಗೆ ಇದನ್ನ ಒಂದ್ ಸ್ವಲ್ಪ ಪ್ರೋತ್ಸಾಹ ಆದಂಗ ಆಗುತ್ತೆ ನೆಕ್ಸ್ಟ್ ವಿಡಿಯೋಸ್ ಗಳನ್ನ ಮಾಡಕ್. ಇವಾಗ ನೋಡ್ತಾ ಇರ್ಬೋದು ಎಣ್ಣೆಗಾಯಿ ರೆಡಿ ಆಗಿದೆ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಮಾಡಿ ನೋಡಿ, ರೊಟ್ಟಿ ಜೊತೆಗಂತೂ ಸಖತ್ತಾಗಿರುತ್ತೆ. ನಾನು ಇವಾಗ ಸರ್ವ್ ಮಾಡ್ಕೊಂತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.